Hi friends, Masth Magaa dot ಕಾಮ್ಗೆ ಸ್ವಾಗತ. ನಾನು Amar Prasad. SHEENA BORA ಹತ್ಯೆ ಕೇಸ್ ದೇಶದ ಹೈ ಪ್ರೊಫೈಲ್ ಕೊಲೆ ಕೇಸ್ಗಳಲ್ಲಿ ತುಂಬ ಇಂಪಾರ್ಟೆಂಟ್ ಕೇಸ್. ಕಳೆದೊಂದು ದಶಕದಿಂದ ಈ ಕೇಸ್ ಬಗ್ಗೆ ನಾನಾ ರೀತಿಯ ಚರ್ಚೆ, ಥಿಯರಿ ಮುಂದಿಡ್ತಾ ಇದ್ರೂ ಕೂಡ ಈ ಕೇಸ್ಗೆ ಅಂತ್ಯ ಹಾಡೋಕೆ ಇನ್ನೂ ಸಾಧ್ಯ ಆಗಿಲ್ಲ. ಕಾರಣ, ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆಗಾಗ ಹೊರಬರುವ ಹೊಸ ಹೊಸ ಟ್ವಿಸ್ಟ್ಸ್ ಆ್ಯಂಡ್ ಟರ್ನ್ಸ್. ಸೊ ಈ ಇಡೀ ಕೇಸ್ ಏನು, ಹೇಗೆ ನಡೀತು, ಇದರಲ್ಲಿ ಯಾರೆಲ್ಲ ಬರ್ತಾರೆ ಅನ್ನೋದನ್ನು ಡೀಟೇಲ್ ಆಗಿ ಹೇಳ್ತೀವಿ. ಜೊತೆಗೆ ಸತ್ತು ಹೋಗಿರೋ SHEENA BORA ಈಗ ಮತ್ತೆ ಹೆಂಗೆ ಕಾಣಿಸ್ಕೊಂಡಿದ್ದಾಳೆ, ಮತ್ತೆ ಅವಳು ಬದುಕು ಬಂದಿರೋದು ಹೆಂಗೆ, ಕಾಶ್ಮೀರದಲ್ಲಿ ನಿಗೂಢ ರೀತಿಯಲ್ಲಿ ಪ್ರತ್ಯಕ್ಷಳಾದ ಆ ಹೆಣ್ಣು SHEENA BORA ಆಗೋಕೆ ಹೇಗೆ ಸಾಧ್ಯ, ಇದೆಲ್ಲ ಅರ್ಥ ಆಗಬೇಕು ಅಂದರೆ ಎರಡು ಪಾರ್ಟ್ಗಳಲ್ಲಿ ಬರೋ ಈ ವಿಶೇಷ ವರದಿಯನ್ನು ನೀವು ಮಿಸ್ ಮಾಡದೆ ಫುಲ್ ಅಟೆನ್ಷನ್ ಕೊಟ್ಟು ನೋಡಲೇಬೇಕು. ಇದನ್ನು ದುಡ್ಡಿನ ದಾಹ ಅನ್ಬೇಕು, ಕಾಮದ ದಾಹ ಅನ್ಬೇಕು, ಅಥವಾ ಅವೆರಡರ ಕಾಕ್ಟೇಲ್ ದಾಹ ಅನ್ಬೇಕು, ನೀವೇ ಡಿಸೈಡ್ ಮಾಡಿ. ಆದರೆ ಎರಡು ಎಪಿಸೋಡ್, ಈ ಯಾವ ಸಿನಿಮಾಗಿಂತಲೂ ಕಮ್ಮಿ ಇಲ್ಲದ ಈ ಎರಡು ಎಪಿಸೋಡನ್ನು ಬ್ಯಾಕ್ ಟು ಬ್ಯಾಕ್ ಅಟೆನ್ಷನ್ ಕೊಟ್ಟು ನೋಡಿದ ಮೇಲೆ ನೀವು ಡಿಸೈಡ್ ಮಾಡಿ. ಫ್ರೆಂಡ್ಸ್, ಮೊದಲಿಗೆ ಈ ಕೇಸ್ನಲ್ಲಿ ಯಾರ್ಯಾರು ಬರ್ತಾರೆ ಅನ್ನೋದನ್ನ ನೋಡೋಣ. SHEENA BORA ಈ ಕೇಸ್ನ ವಿಕ್ಟಿಮ್, ಅಂದರೆ ಕೊಲೆಯಾಗಿರೋ ಯುವತಿ. Indrani Mukerjea ಶೀನಾ ಬೋರಾಳ ತಾಯಿ, ಈ ಕೊಲೆಯ ಪ್ರಮುಖ ಆರೋಪಿ. ಸಂಜೀವ್ ಖನ್ನಾ Indrani Mukerjea ಮೊದಲ ಪತಿ, ಈ ಕೇಸ್ನ ಆರೋಪಿ ನಂಬರ್ ಟೂ. ಶ್ಯಾಮ್ವರ್ ಪಿಂಟುರಾಮ್ ರೈ Indrani Mukerjea ಕಾರಿನ ಡ್ರೈವರ್, ಚಾಲಕ, ಆರೋಪಿ ನಂಬರ್ ತ್ರೀ. Peter Mukerjea Indrani Mukerjea ಎರಡನೇ ಪತಿ, ಆರೋಪಿ ನಂಬರ್ ಫೋರ್. ರಾಹುಲ್ ಮುಖರ್ಜಿ Peter Mukerjea ಮೊದಲ ಪತ್ನಿಯ ಮಗ, ಶೀನಾ ಬೋರಾಳ ಮಲ ಸಹೋದರ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಶೀನಾ ಬೋರಾಳ ಮಲ ಸಹೋದರ ಅಂದರೆ ಸ್ಟೆಪ್ ಬ್ರದರ್ ಮತ್ತು ಬಾಯ್ ಫ್ರೆಂಡ್ ಕೂಡ. ಮಿಕಾಯಿಲ್ ಬೋರಾ ಶೀನಾ ಬೋರಾಳ ತಮ್ಮ. ಫ್ರೆಂಡ್ಸ್, ಇದರಲ್ಲಿ ಆರೋಪಿ ನಂಬರ್ ಒನ್ ಆಗಿರೋ ಇಂದ್ರಾಣಿ ಮುಖರ್ಜಿಯಿಂದ ಸ್ಟೋರಿ ಶುರುವಾಗುತ್ತೆ. ಈಕೆಯ ಮೊದಲ ಹೆಸರು ಪೋರಿ ಬೋರಾಯ್, ಅಸಾಮಾನ್ಯ ಪೋರಿ ಈಕೆ. ಈಶಾನ್ಯ ಭಾರತದಲ್ಲಿ ಬರೋ ಅಸ್ಸಾಂನ ಗುವಾಹಟಿ ಮೂಲದವರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜನಿಸಿದ ಇಂದ್ರಾಣಿ ತನ್ನ ಹದಿನಾಲ್ಕನೇ ವಯಸ್ಸಲ್ಲೇ ಮೇಘಾಲಯದ ಟೀ ಎಸ್ಟೇಟ್ ಓನರ್ ಒಬ್ಬರ ಜೊತೆ ಡೇಟಿಂಗ್, ಲಿವ್ ಇನ್ ರಿಲೇಶನ್ಶಿಪ್ ಶುರು ಮಾಡಿದ್ರು. ಅವರ ಹೆಸರು ಸಿದ್ಧಾರ್ಥ ದಾಸ್ ಅಂತ. ಎಂಬತ್ತಾರರಿಂದ ಎಂಬತ್ತೊಂಬತ್ತರವರೆಗೆ ಮೂರ್ನಾಲ್ಕು ವರ್ಷ ಲಿವ್ ಇನ್ನಲ್ಲಿದ್ದಂಥ ಇವರಿಗೆ ಎಂಬತ್ತೇಳರಲ್ಲಿ ಹೆಣ್ಣು ಮಗುವಿನ ಜನನ ಆಗುತ್ತೆ. ಆಕೆ ಹೆಸರೇ ಶೀನಾ ಬೋರಾ. ಮುಂದಿನ ವರ್ಷ ಮತ್ತೊಂದು ಮಗುವಿನ ಜನನ ಆಗುತ್ತೆ, ಆತನೇ ಮಿಖಾಯಿಲ್ ಬೋರಾ. ಆದರೆ ತುಂಬ ಮಹತ್ವಾಕಾಂಕ್ಷೆ ತುಂಬಿದ್ದಂತಹ ಮನಿ ಮೈಂಡೆಡ್ ಆಗಿದ್ದ ಇಂದ್ರಾಣಿ ಮುಖರ್ಜಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸಿದ್ಧಾರ್ಥ್ ದಾಸ್ಗೆ ಕೈಕೊಟ್ಟು ನಂತರ ಪೋರಿ ಬೋರಾ ಅಲಿಯಾಸ್ ಇಂದ್ರಾಣಿ ಮುಖರ್ಜಿ ಅಲ್ಲಿಂದ ಹೊರಬಂದರು. ಇದಾದ ಬಳಿಕ ಪೋರಿ ಬೋರಾ ಅಲಿಯಾಸ್ ಇಂದ್ರಾಣಿ ಮುಖರ್ಜಿ ಮತ್ತು ಸಿದ್ಧಾರ್ಥ್ ದಾಸ್ ಯಾವತ್ತೂ ಟಚ್ನಲ್ಲಿ ಇರಲಿಲ್ಲ.
ಈ ವಿಚಾರವನ್ನ ಸ್ವತಃ ಸಿದ್ಧಾರ್ಥ್ ದಾಸನೇ ಮಾಧ್ಯಮವೊಂದಕ್ಕೆ ಮಾಹಿತಿ ಕೊಟ್ಟಿದ್ದ. ಸಿದ್ಧಾರ್ಥ್ ದಾಸ್ನಿಂದ ದೂರವಾದ ಇಂದ್ರಾಣಿ ಮುಖರ್ಜಿ ಮಕ್ಕಳನ್ನ ಗುವಾಹಟಿಯಲ್ಲಿದ್ದ ತಾಯಿಯ ಮನೆಯಲ್ಲಿ ಬಿಟ್ಟು ತಾವು ಕೋಲ್ಕತ್ತಾಗೆ ಶಿಫ್ಟ್ ಆದರು. ಶೀನಾ ಮತ್ತು ಮಿಕಾಯಿಲ್ ಅಜ್ಜ ಅಜ್ಜಿಯ ಆಶ್ರಯದಲ್ಲಿ ಬೆಳೆದ್ರು. ಇದ ಇಂದ್ರಾಣಿ ಕೋಲ್ಕತ್ತಾದ ದೊಡ್ಡ ಬಿಸ್ನೆಸ್ ಮನ್ ಸಂಜೀವ್ ಖನ್ನಾ ಅನ್ನೋರನ್ನ ಮದುವೆಯಾದರು. ಫಸ್ಟಿಗೆ ಲಿವ್ ಇನ್ ರಿಲೇಷನ್ಶಿಪ್ ಆಗಿತ್ತು, ಇಬ್ಬರು ಮಕ್ಕಳು, ಈಗ ಮದುವೆ. ಇಂದ್ರಾಣಿ ಮತ್ತು ಸಂಜೀವ್ ಖನ್ನಾಗೆ ವಿಧಿ ಅನ್ನೋ ಹೆಣ್ಣು ಮಕ್ಕಳು ಹುಟ್ಟಿದ್ಲು. ಎಂಥ ಇಂದ್ರಾಣಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಕೋಲ್ಕತ್ತಾದಲ್ಲಿ I N X services private limited ಅನ್ನೋ ರಿಕ್ರೂಟ್ಮೆಂಟ್ ಫರ್ಮನ್ನು ಓಪನ್ ಮಾಡ್ತಾರೆ. ಯಾವುದಾದ್ರೂ ಕಂಪನಿಗೆ ಸಿಬ್ಬಂದಿ ಬೇಕು ಅಂದರೆ, ಸ್ಟಾಫ್ ಬೇಕು ಅಂದರೆ ರಿಕ್ರೂಟ್ ಮಾಡಿ ಕಳಿಸೋದು ಇದರ ಕೆಲಸ. ಕೊನೆಗೆ ಇಂದ್ರಾಣಿ ಮುಖರ್ಜಿ ಎರಡು ಸಾವಿರದ ಒಂದರಲ್ಲಿ ಮುಂಬೈಗೆ ಮೂವ್ ಆಗ್ತಾರೆ. ಮುಂಬೈನಲ್ಲಿ ತಮ್ಮ ರಿಕ್ರೂಟ್ಮೆಂಟ್ ಬಿಸ್ನೆಸ್ಗೆ ರಿಲಯನ್ಸ್ ಇಂಡಸ್ಟ್ರೀಸ್ ತುಂಬ ಇಂಪಾರ್ಟೆಂಟ್ ಕ್ಲೈಂಟ್ ಅಂತ ಅವ್ರಿಗೆ ಗೊತ್ತಾಗುತ್ತೆ, ಅವರಿಗೆ ಪರಿಗಣಿಸ್ತಾರೆ. ಜೊತೆಗೆ ಸ್ಟಾರ್ ಇಂಡಿಯಾಗೂ ಸ್ಟಾಫನ್ನು ರಿಕ್ರೂಟ್ ಮಾಡಿ ಕಳಿಸುತ್ತೆ ಇಂದ್ರಾಣಿ ಅವರ ಕಂಪನಿ. ಇದೇ ಸಂದರ್ಭದಲ್ಲಿ ಪೀಟರ್ ಮುಖರ್ಜಿ ಸ್ಟಾರ್ ಇಂಡಿಯಾದ ಸಿ ಇ ಒ ಆಗಿದ್ರು. ಸೊ ಇಂದ್ರಾಣಿ ಮತ್ತು ಪೀಟರ್ ಮುಖರ್ಜಿಗೆ ಪರಸ್ಪರ ಪರಿಚಯ ಆಯಿತು. ಇದೇ ಟೈಮಲ್ಲಿ ಅಂದರೆ ಎರಡು ಸಾವಿರದ ಎರಡರಲ್ಲಿ ಸಂಜೀವ್ ಖನ್ನಾಗೆ ಡಿವೋರ್ಸ್ ಕೊಟ್ಟ ಇಂದ್ರಾಣಿ ತಮಗಿಂತ ಹದಿನಾರು ವರ್ಷ ದೊಡ್ಡವರಾದ ಪೀಟರ್ ಮುಖರ್ಜಿಯೊಂದಿಗೆ ಮದುವೆಯಾದರು. ಸೊ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಲಿವ್ ಇನ್ ರಿಲೇಷನ್ಶಿಪ್ಪು, ಅದರಲ್ಲಿ ಇಬ್ಬರು ಮಕ್ಕಳು, ನಂತರ ಮದುವೆ, ಅದರಲ್ಲಿ ಒಂದು ಹೆಣ್ಮಗು, ಈಗ ಮತ್ತೊಂದು ಮದುವೆ ಪೀಟರ್ ಮುಖರ್ಜಿ ಜೊತೆ. ಈ ಪೀಟರ್ ಮುಖರ್ಜಿಗೂ ಇದು ಎರಡನೇ ಮದುವೆ ಆಗಿತ್ತು. ಮೊದಲ ಮದುವೆಯಿಂದ ಪೀಟರ್ ಮುಖರ್ಜಿಗೆ ಎರಡು ಮಕ್ಕಳಿದ್ರು, ರಾಬಿನ್ ಮತ್ತು ರಾಹುಲ್ ಮುಖರ್ಜಿ ಪೀಟರ್ ಮುಖರ್ಜಿಗೆ. ಬಳಿಕ ಮೊದಲ ಪತ್ನಿಗೆ ಡಿವೋರ್ಸ್ ಕೊಟ್ಟರು ಪೀಟರ್ ಮುಖರ್ಜಿ. ಬಳಿಕ ಎರಡನೇ ಮದುವೆ ಬಳಿಕ ಇಂದ್ರಾಣಿ ಹೆಸರು ಇಂದ್ರಾಣಿ ಮುಖರ್ಜಿ ಆಯಿತು. ಇಂದ್ರಾಣಿ ಪೀಟರ್ ಮುಖರ್ಜಿನ ಮದುವೆ ಆದ ಕಾರಣ ಇಂದ್ರಾಣಿ ಮುಖರ್ಜಿ ಅಂತಾಯಿತು ಇಂದ್ರಾಣಿ ಹೆಸರು. ಜೊತೆಗೆ ವಿಧಿ ಖನ್ನಾಗಾಗಿ ನಡೆದ ಕಾನೂನು ಹೋರಾಟದಲ್ಲೂ ಗೆದ್ದು ಮಗಳನ್ನ ತಮ್ಮ ಬಳಿ ಇಟ್ಕೊಂಡಿದ್ರು ಇಂದ್ರಾಣಿ ಮುಖರ್ಜಿ. ವಿಧಿ ಖನ್ನಾ ಪೀಟರ್ ಮುಖರ್ಜಿಗಿಂತ ಮುಂಚೆ ಮದುವೆ ಆಗಿದ್ರಲ್ಲ, ಅಲ್ಲಿ ಹುಟ್ಟಿದಂಥ ಮಗಳು ವಿಧಿ ಖನ್ನಾ. ಯಾರಿಗೆ? ಇಂದ್ರಾಣಿಗೆ. ಇಂದ್ರಾಣಿ ಆಮೇಲೆ ಪೀಟರ್ ಮುಖರ್ಜಿನ ಮದುವೆ ಆಗ್ತಾರೆ. ಸೊ ಇಂದ್ರಾಣಿ ಮುಖರ್ಜಿ ಆಗ್ತಾರೆ. ಇಂದ್ರಾಣಿ ಮಗುಗೋಸ್ಕರ ಕಾನೂನು ಹೋರಾಟ ನಡೆಯುತ್ತೆ, ಹಿಂದಿನ ದಾಂಪತ್ಯದ ಮಗುಗೋಸ್ಕರ. ಅದರಲ್ಲಿ ವಿಧಿ ಖನ್ನಾಳನ್ನು ತಮಗೆ ಸಿಗೋ ರೀತಿ ನೋಡ್ಕೊಳ್ತಾರೆ. ಆಮೇಲೆ ಮುಂದೆ ವಿಧಿಯನ್ನು ಪೀಟರ್ ಮುಖರ್ಜಿ ಕಾನೂನಾತ್ಮಕವಾಗಿ ದತ್ತು ಪಡ್ಕೊಳ್ತಾರೆ. ಆಗ ವಿಧಿ ಖನ್ನಾಳ ಹೆಸರು ಕೂಡ ವಿಧಿ ಮುಖರ್ಜಿ ಆಗತ್ತೆ. ಈ ಮೂಲಕ ಮಗಳನ್ನ ಭೇಟಿಯಾಗೋ ಮಾತನಾಡಿಸೋ ಅವಕಾಶವನ್ನು ನಿಜವಾದ ತಂದೆಯಾದ ಸಂಜಯ್ ಖನ್ನಾ ಇಲ್ಲಿ ಕಳ್ಕೊಂಡ್ಬಿಟ್ರು. ಸ್ನೇಹಿತರೆ, ಈ ಸ್ಟೋರಿಯನ್ನು ನಾನು ಹೇಳೋದನ್ನು ಕರೆಕ್ಟಾಗಿ ಗಮನ ಕೊಟ್ಟು ಕೇಳ್ತಾ ಹೋಗಿ. ಗೀಜಗನ ಗೂಡಿನಷ್ಟು ಗಂಟೆಗಳಿದೆ ಇದರಲ್ಲಿ, ಹಂಗೆ ಹಂಗೆ ಹೆಣೆದ ಹೆಣೆಯಲಾಗಿದೆ ಈ ಸ್ಟೋರಿಯನ್ನು. ಹೆಣ್ ನಾವು ಹೆಣೆದಿರೋದಲ್ಲ, ಕಟ್ ಕಟ್ಟಿರೋ ಕಥೆ ಅಲ್ಲ, ರಿಯಲಾಗಿ ಹಾಗೆ ನಡೆದಿರೋದು. ಅದನ್ನು ಹೇಳೋದು ಬಹಳ ಕ್ಲಿಷ್ಟಕರ ವಿಚಾರ. ಹೀಗಾಗಿ ನಾವು ಎಳೆ ಎಳೆಯಾಗಿ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀವಿ. ಸೊ ಗಮನ ಕೊಟ್ಟು ಕೇಳ್ತಾ ಹೋಗಿ. ಇಲ್ಲಿ ಇಂದ್ರಾಣಿ ಮುಖರ್ಜಿ ತನ್ನ ಲಿವ್ ಇನ್ ಸಂಬಂಧದ ಮಕ್ಕಳಾದ SHEENA BORA ಮತ್ತು ಮಿಕಾಯಿಲ್ ಬೋರಾರನ್ನ ಪೀಟರ್ ಮುಖರ್ಜಿಗೆ ಹೆಂಗೆ ಪರಿಚಯ ಮಾಡಿದ್ಲು ಗೊತ್ತಾ? ಭಾಳ ಇಂಟ್ರೆಸ್ಟಿಂಗ್ ಇದು. SHEENA BORA ತನ್ನ ತಂಗಿ, ಮಿಖಾಯಿಲ್ ಬೋರಾ ತನ್ನ ತಮ್ಮ ಅಂತ ಪರಿಚಯ ಮಾಡಿಸಿದ್ಲು. ಹೇಗೂ ಆ ಸಂದರ್ಭದಲ್ಲಿ ಇಂದ್ರಾಣಿಗೆ ಲಿವ್ ಇನ್ ಸಂಬಂಧದಲ್ಲಿ ಈ ಇಬ್ಬರು ಮಕ್ಕಳು ಹುಟ್ಟಿದಾಗ ಆಕೆ ಇನ್ನೂ ಟೀನೇಜ್, ಹದಿನೇಳು ವರ್ಷ ಸುಮಾರು, ಹದಿನಾಲ್ಕು ವರ್ಷಕ್ಕೆ ಶುರುವಾಗಿತ್ತು ಸಂಬಂಧ, ಮೂರು ವರ್ಷದಲ್ಲಿ ಮಕ್ಕಳು ಹುಟ್ಟಿದ್ದಲ್ಲ. ಸೊ ಇಂದ್ರಾಣಿಗೆ ಚಿಕ್ಕ ವಯಸ್ಸಲ್ಲಿ ಈ ಮಕ್ಕಳು ಹುಟ್ಟಿದ್ರಿಂದ ಇವರು ದೊಡ್ಡವರಾದರೂ ಕೂಡ ತಾಯಿ ಮತ್ತು ಮಕ್ಕಳು ಅಂತ ನೋಡೋಕ್ಕೂ ಅನ್ನಿಸ್ತಾ ಇರಲಿಲ್ಲ. ಇಂದ್ರಾಣಿ ಕೂಡ ಒಂದು ಮಟ್ಟಿಗೆ ಮೇಂಟೈನ್ ಮಾಡಿದ್ಲು. ಹೀಗಾಗಿ ತಾಯಿ ಮಕ್ಕಳು ಅಂತ ಅನ್ನಿಸ್ತಾ ಇರಲಿಲ್ಲ. ಯಾರು ಹೇಳಿದ್ರೆ ನಂಬೋ ರೀತಿ ಇತ್ತು, ಅಕ್ಕ ತಮ್ಮ ಅಂತ ಹೇಳಿದ್ರೆ, ಅಕ್ಕ ತಂಗಿ ಅಂತ ಹೇಳಿದ್ರೆ. ಜೊತೆಗೆ ಪೀಟರ್ಗೆ ಇಂದ್ರಾಣಿಯ ಹಿಸ್ಟ್ರಿ ಕೂಡ ಗೊತ್ತಿರಲಿಲ್ಲ, ಹಾಗಾಗಿ ನಂಬಿಟ್ರು. ಎರಡು ಸಾವಿರದ ಆರರಲ್ಲಿ SHEENA BORA ಗುವಾಹಟಿಯಿಂದ ಮುಂಬೈಗೆ ಶಿಫ್ಟ್ ಆದ್ಲು. ಮುಂಬೈನ ಸೇಂಟ್ ಝೇವಿಯರ್ಸ್ ಕಾಲೇಜಿನಲ್ಲಿ ಅಡ್ಮಿಷನ್ ಪಡೆದು ಎರಡು ಸಾವಿರದ ಒಂಬತ್ತರಲ್ಲಿ ಡಿಗ್ರಿ ಮುಗಿಸಿದ್ಲು. ಅದೇ ವರ್ಷ ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಯಲ್ಲಿ ಮ್ಯಾನೇಜ್ಮೆಂಟ್ ಟ್ರೈನಿ ಆಗಿ ಕೆಲಸಕ್ಕೆ ಸೇರಿದ್ಲು. ಬಳಿಕ ಎರಡು ಸಾವಿರದ ಹನ್ನೊಂದರಲ್ಲಿ ಮುಂಬೈ ಮೆಟ್ರೋನಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆದ್ಲು. ಅತ್ತ ಎರಡು ಸಾವಿರದ ಆರರ ಕೊನೆಯಲ್ಲಿ ಇಂದ್ರಾಣಿ ಮುಖರ್ಜಿ ಮತ್ತು Peter Mukerjea I N X ಗ್ರೂಪ್ನ ಪ್ರಮೋಟರ್ಸ್ ಆದರು. I N X group ಅಂತ ಹೇಳಿದ್ರೆ ಅದರೊಳಗೆ ಕನ್ಸಲ್ಟೆಂಟ್ ಕಂಪನಿಗಳಾದ I N X services, I N X executive search ಹಾಗೂ I N X media, I N X news ಎಲ್ಲ ಬಂತು. ಇಂದ್ರಾಣಿ ಮುಖರ್ಜಿ ಗ್ರೂಪ್ನ ಪ್ರೆಸಿಡೆಂಟ್ ಆದರು. ಪೀಟರ್ ಮುಖರ್ಜಿ ಆಲ್ರೆಡಿ ಸ್ಟಾರ್ ಇಂಡಿಯಾದಲ್ಲಿ ಇದ್ದಿದ್ದರಿಂದ ಅದಕ್ಕೆ ವಿರುದ್ಧವಾಗಿ ಮತ್ತೊಂದು ಬ್ರಾಡ್ಕಾಸ್ಟಿಂಗ್ ಕಂಪನಿ ಜೊತೆ ಆತ ನೇರವಾಗಿ ಗುರುತಿಸಿಕೊಳ್ಳಿಕ್ಕೆ ಆರಂಭದಲ್ಲಿ ಮುಂದಾಗಲಿಲ್ಲ, ಅಲ್ಲಿ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗುತ್ತೆ ಅಂತ. ಹೀಗಾಗಿ ಸ್ಟಾರ್ ಇಂಡಿಯಾಗೆ ರಿಸೈನ್ ಮಾಡಿ I N X ಸರ್ವಿಸಸ್ನ ಚೇರ್ಮನ್ ಆದರು ನಂತರ ಪೀಟರ್ ಮುಖರ್ಜಿ. ನಂತರ I N X ಮೀಡಿಯಾದ ಚೇರ್ಮನ್ ಕೂಡ ಆದರು. ಅದು ಮೀಡಿಯಾ ಇಂಡಸ್ಟ್ರಿಗೆ ತುಂಬ ಬೂಮ್ ಇದ್ದ ಟೈಮ್. ಹೀಗಾಗಿ ಇದರ ಮೇಲೆಯೇ ಇಂದ್ರಾಣಿ ಮತ್ತು ಪೀಟರ್ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದರು. ಮೊದಲ ಹಂತದಲ್ಲಿ I N X media ಅಡಿಯಲ್ಲಿ ಹಿಂದಿ ಎಂಟರ್ಟೈನ್ಮೆಂಟ್ ಚಾನಲ್ ಆದ ನೈನ್ ಎಕ್ಸ್ ಮತ್ತು ಹಿಂದಿ ಮ್ಯೂಸಿಕ್ ಚಾನಲ್ ಆದ ನೈನ್ ಎಕ್ಸ್ ಎಮ್ ಅನ್ನು ಎರಡು ಸಾವಿರದ ಏಳರ ಕೊನೆಯಲ್ಲಿ ಲಾಂಚ್ ಮಾಡಿ, ಸಾಕಷ್ಟು ಪಾಪ್ಯುಲರ್ ಚಾನಲ್ ಇವೆಲ್ಲ. ಎರಡು ಸಾವಿರದ ಎಂಟರಲ್ಲಿ ನ್ಯೂಸ್ ಎಕ್ಸ್ ಅನ್ನೋ ಇಂಗ್ಲೀಷ್ ನ್ಯೂಸ್ ಚಾನಲ್ ಲಾಂಚ್ ಆಯಿತು. ಇದು ಆರಕ್ಕೆ ಇರಲಿಲ್ಲ, ಮೂರಕ್ಕೆ ಇರಲಿಲ್ಲ ಇದು. ಇಂಥ ಟೈಮಲ್ಲೇ ಇಂದ್ರಾಣಿಗೆ ಹಲವು ಅವಾರ್ಡ್ಗಳು ಬಂತು. ಪ್ರತಿಷ್ಠಿತ ವಾಲ್ ಸ್ಟ್ರೀಟ್ ಜರ್ನಲ್ನ ಫಿಫ್ಟಿ ವುಮನ್ ಟು ವಾಚ್ ಪಟ್ಟಿಯಲ್ಲಿ ಇಂದ್ರಾಣಿ ಮುಖರ್ಜಿ ಕೂಡ ಸ್ಥಾನವನ್ನು ಪಡೆದರು. ಇಂದ್ರಾಣಿಯ ಪ್ರಸಿದ್ಧತೆ ಚಾನಲ್ಗಳಿಗೂ ಪ್ಲಸ್ ಆಯಿತು. ಆದರೆ ಎರಡು ಸಾವಿರದ ಏಳು ಎಂಟರ ಜಾಗತಿಕ ಆರ್ಥಿಕ ಬಿಕ್ಕಟ್ಟಿನ ಪರಿಣಾಮ ಭಾರತೀಯ ಮೀಡಿಯಾ ಇಂಡಸ್ಟ್ರಿ ಮೇಲೂ ಕೂಡ ಬಿತ್ತು. ಜಾಹೀರಾತುದಾರರು ತಮ್ಮ ಬಾಕಿಯನ್ನು ಪಾವತಿ ಮಾಡೋಕ್ಕೂ ಆಗಲಿಲ್ಲ. ಇದರ ಪರಿಣಾಮ I N X media ಕೂಡ ತನ್ನ ವೆಂಡರ್ಸ್ಗೆ ಪೇ ಮಾಡೋಕೆ ಆಗಲಿಲ್ಲ. ಅಲ್ಲದೆ I N ಎಕ್ಸ್ನ ಟಿ ಆರ್ ಪಿಯನ್ನು ಹೆಚ್ಚು ತೋರಿಸಿ ಹೂಡಿಕೆದಾರರನ್ನ ಆಕರ್ಷಿಸೋಕೆ ಪ್ರಯತ್ನ ಪಡಲಾಯಿತು ಅನ್ನೋ ಆರೋಪ ಕೂಡ ಕೇಳಿಬಂತು. ಕಂಪನಿ ವಿರುದ್ಧ ಮಿಸ್ ಮ್ಯಾನೇಜ್ಮೆಂಟ್ ಆರೋಪ ಕೇಳಿಬಂತು. ಇದನ್ನರಿತ ಇಂದ್ರಾಣಿ ಮತ್ತು Peter I N X media ಮತ್ತು ನ್ಯೂಸ್ ಎಕ್ಸ್ ಅನ್ನ ಸೇಲ್ ಮಾಡಿದರು. ಇದಿಷ್ಟು ಇವರ ಫ್ಯಾಮಿಲಿ ಹಿಸ್ಟ್ರಿ. ಈಗ ಕೇಸ್ ವಿಚಾರಕ್ಕೆ ಬರೋಣ. ಅದು ಎರಡು ಸಾವಿರದ ಹನ್ನೆರಡರ ಏಪ್ರಿಲ್ ಇಪ್ಪತ್ನಾಲ್ಕು ಮುಂಬೈ ಮೆಟ್ರೋನಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದ SHEENA BORA ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾಗ್ಬಿಡ್ತಾಳೆ. ಆಕೆಯ ಕಡೆಯಿಂದ ಕೆಲಸಕ್ಕೆ ರಾಜೀನಾಮೆ ಕೊಡ್ತಿದ್ದೀನಿ ಅನ್ನೋ ಲೆಟರ್ ಕಂಪನಿಗೆ ಬರುತ್ತೆ. ಅದೇ ದಿನ SHEENA BORA ಡೇಟಿಂಗ್ ಮಾಡ್ತಿದ್ದ ಸ್ಟೆಪ್ ಬ್ರದರ್, ಮಲ ಸಹೋದರ ಆಗಬೇಕು ರಾಹುಲ್ ಮುಖರ್ಜಿ, ಪೀಟರ್ ಮೊದಲನೇ ಮದುವೆಯ ಮಗ. ರಾಹುಲ್ ಮುಖರ್ಜಿ ಮೊಬೈಲ್ಗೆ ಬ್ರೇಕಪ್ ಮೆಸೇಜ್ ಕೂಡ ಬಂದಿತ್ತು. ಶೀನಾ ಬೋರಾಳನ್ನು ಕಾಂಟ್ಯಾಕ್ಟ್ ಮಾಡೋಕೆ ಆಗದ ರಾಹುಲ್ ಮುಖರ್ಜಿ ಪೊಲೀಸರ ಬಳಿ ಹೋದ. ಪೊಲೀಸರು ಮುಂಬೈನ ವರ್ಲಿಯಲ್ಲಿದ್ದ ಇಂದ್ರಾಣಿ ಮನೆಯನ್ನು ಚೆಕ್ ಮಾಡೋಕೆ ಮುಂದಾದರು. ಆಗ ಅಲ್ಲಿದ್ದ ಸಿಬ್ಬಂದಿಯಿಂದ ಇಂದ್ರಾಣಿ ಮುಖರ್ಜಿ ಭಾರತದಲ್ಲಿ ಇಲ್ಲ ಅಂತ ಪೊಲೀಸರಿಗೆ ಹೇಳಿದ್ದಾರೆ. ನಂತರ ಭಾರತಕ್ಕೆ ಬರೋ ಇಂದ್ರಾಣಿ ವರ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಶೀನಾಳನ್ನು ರಾಹುಲ್ ಹಿಂಬಾಲಿಸ್ತಾ ಇದ್ದ. ಹೀಗಾಗಿ ಆತನಿಗೆ ಹೇಳದೆ ಕೇಳದೆ ಆಕೆ ಹೈಯರ್ ಸ್ಟಡೀಸ್ಗೆ ಅಂತ ಅಮೆರಿಕಗೆ ಹೋಗಿದ್ದಾಳೆ ಅಂತ ಹೇಳಿಕೆಯನ್ನು ಕೊಟ್ಬಿಡ್ತಾಳೆ ಇಂದ್ರಾಣಿ ಮುಖರ್ಜಿ. ಹಾಗಾದರೆ ನಾಪತ್ತೆಯಾಗಿದ್ದ ಶೀನಾ ಬೋರಾ ಕೊಲೆಯಾಗಿದ್ದು ಹೇಗೆ? ಕೊಲೆ ಮಾಡಿದ್ಯಾರು? ತಾಯಿ ಇಂದ್ರಾಣಿ ಮುಖರ್ಜಿ ಪಾತ್ರ ಏನು? ಕೊಲೆ ದಿನ ಇಂದ್ರಾಣಿ ಮುಖರ್ಜಿ ಬಾಡಿಗೆಗೆ ಕಾರನ್ನು ತರೋದು ಯಾಕೆ? ಶೀನಾ ಬೋರಾ ಶವ ಎಲ್ಲಿ ಸಿಗುತ್ತೆ? ಯಾವ ರೀತಿ ಸಿಗುತ್ತೆ? ಈ ಕೊಲೆ ಹಿಂದಿನ ಮಿಸ್ಸಿಂಗ್ ಲಿಂಕ್ಸ್ ಏನು? ಯಾಕಾಗಿ ಈ ಕೊಲೆ ನಡೀತು? ಆಗಲೇ ಹೇಳಿದ ಹಾಗೆ ರಾಹುಲ್ ಮುಖರ್ಜಿ ಶೀನಾ ಬೋರಾಗೆ ಸಂಬಂಧದ ಕ್ಯಾಲ್ಕುಲೇಷನ್ ಮಾಡಿ ನೋಡಿದ್ರೆ ಸ್ಟೆಪ್ ಬ್ರದರ್ ಆಗಬೇಕು, ಸ್ಟೆಪ್ ಸಿಸ್ಟರ್ ಆಗಬೇಕು, ಮಲ ಸಹೋದರ ಸಹೋದರಿ ಆಗಬೇಕು, ಅಣ್ಣ ತಂಗಿ ರೀತಿ ಆಗಬೇಕು. ಆದರೂ ಕೂಡ ಅಲ್ಲಿ ಸಂಬಂಧ ಬೆಳೆದಿತ್ತು, ಪ್ರೀತಿಯ ಸಂಬಂಧ ಬೆಳೆದಿತ್ತು. ಇಲ್ಲಿ ಇನ್ನೊಂದು ವಿಚಾರ ಕೂಡ ತನಿಖೆ ವೇಳೆ ಬೆಳಕಿಗೆ ಬರ್ತಾ ಇತ್ತು, ಚರ್ಚೆಗೆ ಬರ್ತಾ ಇತ್ತು. ಇಂದ್ರಾಣಿ ಮುಖರ್ಜಿ, ರಾಹುಲ್ ಮುಖರ್ಜಿ, ಶೀನಾ ಬೋರಾಳ boy friend, step brother Rahul Mukherjee ಜೊತೆಗೆ ಇವ್ರದ್ದು ಏನೋ ಸಮಥಿಂಗ್ ಇತ್ತು, ಆ ಕಾರಣಕ್ಕಾಗಿಯೇ ಈ ಹತ್ಯೆ ಆಯಿತು ಅನ್ನೋ ರೀತಿಲೆಲ್ಲ ಆ್ಯಂಗಲ್ಸ್ ಬಂತು. ನಿಜಕ್ಕೂ ಹಾಗಾದರೆ ಏನಾಯಿತು? ಈ ಕೊಲೆ ಹೇಗೆ ನಡೀತು, ಯಾಕೆ ನಡೀತು, ಇದರ ಹಿಂದಿರುವ ಮೋಟಿವ್ ಏನು, ಇದರ ತನಿಖೆ ಆಮೇಲೆ ಏನಾಯಿತು, ಇದೆಲ್ಲವನ್ನ ಈ ವಿಡಿಯೋದ ಪಾರ್ಟ್ ಟೂನಲ್ಲಿ ನಾವು ಎಳೆ ಎಳೆಯಾಗಿ ಬಿಡಿಸಿಡ್ತಾ ಹೋಗ್ತೀವಿ. ಈ ವಿಡಿಯೋ ಮುಗಿದ ಕೂಡಲೇ ಆ ವಿಡಿಯೋ ನೋಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.